ಉಡುಪಿ ಜಿಲ್ಲೆಯ ಬೈಂದೂರು ಪಟ್ಟಣ ಪಂಚಾಯತ್ ವಿಚಾರದಲ್ಲಿ ರಾಜಕೀಯ ಜಟಾಪಟಿ ತೀವ್ರಗೊಂಡಿದ್ದು, ಶಾಸಕ ಗಂಟೆಹೊಳೆ ಹಾಗೂ ದೀಪಕ್ ಕುಮಾರ್ ಶೆಟ್ಟಿ ಪರಸ್ಪರ ತಳ್ಳಾಡಿಕೊಂಡ ಘಟನೆ ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಈ ಕುರಿತು ಸ್ಪಷ್ಟನೆ ನೀಡಿದ ಸಂಸದ ಬಿವೈ ರಾಘವೇಂದ್ರ ಅವರು, ಬೈಂದೂರು ಪಟ್ಟಣ ಪಂಚಾಯತ್ ಅನ್ನ ನಮ್ಮ ಸರ್ಕಾರ ಇದ್ದಾಗ ಒಳ್ಳೆಯ ಉದ್ದೇಶದಿಂದ ರಚನೆ ಮಾಡಿದ್ದೆವು, ಆದರೆ ಜನರಿಗೆ ಸಮಾಧಾನ ಇಲ್ಲದಿದ್ದರೆ ಪಟ್ಟಣ ಪಂಚಾಯತ್ ಬೇಡವೆಂದು ಹೇಳಿದ್ದಾರೆ. ನಾನು ಅದಕ್ಕೆ ಬೆಂಬಲಿಸುತ್ತೇನೆ ಎಂದು ಹೇಳಿದ್ದಾರೆ.
ಪಟ್ಟಣ ಪಂಚಾಯತಿ ನಮ್ಮ ಸರ್ಕಾರ ಇದ್ದಾಗ ಮಾಡಿದ್ ನಿಜ, ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡಿದೀವಿ. ಪಾಪ ಅಲ್ಲಿ ಗ್ರಾಮಾಂತರದ ಆ ಭಾಗದ ಜನರಿಗೆ ಈ ನಮ್ಮ ಸರ್ಕಾರದ ಈ ಬಗುರು ಲ್ಯಾಂಡ್ ಇಶ್ಯೂ ಲ್ಯಾಂಡ್ ಇಶ್ಯೂಸ್ ಈ ಥರದ್ದು ಎಲ್ಲೋ ಒಂದ್ ಕಡೆ ನಮ್ಮ ಕೈ ತಪ್ಪು ಹೋಗ್ಬಿಡುತ್ತೆ ಅಂತ ಒಂದು ಭಾವನೆ ಇದೆ. ಯಾವುದೇ ದುರುದ್ದೇಶ ನಮ್ಮ ಸರ್ಕಾರಕ್ಕೆ ಇದ್ದಿದ್ದಿಲ್ಲ. ಒಂದು ಪಟ್ಟಣ ಪಂಚಾಯತಿಯನ್ನು ಮಾಡಲಿಕ್ಕೆ ಇಷ್ಟು ಜನಸಂಖ್ಯೆ ಬೇಕು ಅನ್ನೋದು ಒಂದಿರುತ್ತೆ. ಅದಕ್ಕೆ ಹತ್ರದಲ್ಲಿರುವಂಥ ಗ್ರಾಮೀಣ ಪ್ರದೇಶವನ್ನು ಸೇರಿಸುವಂಥ ಕೆಲಸ ಆಗಿತ್ತು. ಇವತ್ತು ಬೇಡ ಅಂತ ಹೇಳ್ತಾ ಇದ್ದಾರೆ, ನೋಡೋಣ, ಮಾಡ್ತಾ ತುಂಬಾ ಸಂತೋಷ. ಅದರಲ್ಲಿ ನಾನು ಕೂಡ ಅವ್ರ ಜೊತೆಗೆ ಸರ್. ಇದರಲ್ಲಿ ಕಾಂಗ್ರೆಸ್ ಬಿಜೆಪಿ ಪ್ರಶ್ನೆ ಇಲ್ಲ ಸರ್, ಒಳ್ಳೆ ಉದ್ದೇಶಕ್ಕೊಂಡು ಮಾಡಿದೀವಿ. ಅವ್ರಿಗೆ ಸಮಾಧಾನ ಇಲ್ವೋ ಬೇಡ, ಸಮಾಧಾನ ಇದೆಯಾ ಒಳ್ಳೇದಾಗುತ್ತೆ. ನಮ್ಮ ಉದ್ದೇಶ ಏನಿತ್ತು, ಒಂದು ನಗರ ವ್ಯಾಪ್ತಿಗೆ ಬಂದು ಒಂದು ಅಂತ ಒಂದು ಬೈಂದೂರು ತಾಲೂಕಿನಲ್ಲಿ ಒಂದು ತಾಲೂಕು ಕೇಂದ್ರದಲ್ಲಿ ಒಂದು ತಾಲೂಕು ಕೇಂದ್ರನೇ ಇಲ್ಲ, ಒಂದು ಪಟ್ಟಣಕ್ಕೆ ಒಂದು ಅಟ್ಲೀಸ್ಟ್ ಒಂದು ಗ್ರಾಮ ಪಂಚಾಯತ್ ಒಂದಾದ್ರೂ ಕೂಡ ಪಟ್ಟಣ ಕೇಂದ್ರ ಇದ್ರೆ ಒಂದು ಐಡೆಂಟಿಫಿ ಐಡೆಂಟಿಫಿಕೇಶನ್, ನಾಳೆ ಇನ್ ಫ್ಯೂಚರ್ ಡೆವಲಪ್ಮೆಂಟು, ಈ ರೀತಿ ಒಂದು ದೂರದೃಷ್ಟಿ ಇಟ್ಕೊಂಡು ಮಾಡಿದ್ದೇ ಹೊರತು ಯಾವುದು ಕೆಟ್ಟದೇನಲ್ಲ. ಇರಲಿ, ಇವರು ಒಳ್ಳೇದಂತೂ ಮಾಡೋಕ್ಕಾಗಿಲ್ಲ, ಏನೋ ಇದು ಮಾಡ್ಲಿಕ್ಕೆ ಹೊರಟಿದ್ದಾರೆ.